ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಜಕ್ಕನಕಟ್ಟಿ ಗ್ರಾಮದಲ್ಲಿ ಬಡವರ ಆಶಾಕಿರಣವಾಗಿರುವ ಇಸಾಕ ನಿರಲ್ಕಟ್ಟಿ ಅವರು ಬಡ ಮಕ್ಕಳ ಮದುವೆ ಹಾಗೂ ವಿದ್ಯಾಭ್ಯಾಸ, ಪ್ರತಿಯೊಂದು ಬಡವರ ಸುಖ ದುಃಖದ ಕಣ್ಣೀರು ಒರೆಸುತ್ತಾ ಅವರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಇಟ್ಟು ನಮ್ಮ ಜಕ್ಕನಟ್ಟಿ ಗ್ರಾಮದ ಪ್ರತಿಯೊಂದು ಕೆಲಸ ಕಾರ್ಯಕ್ಕೆ ಮುಂದೆ ಇದ್ದು ಈವರೆಗೂ ಗ್ರಾಮದ ಎಲ್ಲಾ ಕೆಲಸಗಳನ್ನ ಮಾಡುತ್ತಾ ಯುವಕರ ಕಣ್ಮಣಿಯಾಗಿ ಬಂದಿರುವ ಇಸಾಕ್ ನಿರಲ್ಕಟ್ಟಿ ಅವರಿಗೆ ಜಕ್ಕನಕಟ್ಟಿ ಗ್ರಾಮಸ್ಥರಿಂದ ಮಾಲಾರ್ಪಣೆ ಮಾಡಿದ್ರು. ದೇವರು ಇವರಿಗೆ ಮತ್ತಷ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ. ಇವರು ಇದೇ ರೀತಿ ಸದಾ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಮುಂದೆ ಇನ್ನು ಎತ್ತರಕ್ಕೆ ಬೆಳೆಯಲಿ ಎಂದು ಆಶೀರ್ವದಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಕ್ಕನಕಟ್ಟಿ ಗ್ರಾಮದ ಮಾಜಿ ಅಂಜುಮನ್ ಕಮಿಟಿ ಸದಸ್ಯರು ಮಲ್ಲಿಕ್ ಜಾನ್ ಮುಕ್ತುಮ್ ಮಿಯಾನವರ ಹಾಗೂ ಕರ್ನಾಟಕ ಮುಸ್ಲಿಂ ಡೆವಲಪ್ಮೆಂಟ್ ಫೋರಂನ ಸಂಸ್ಥಾಪಕ ಶೌಕತ್ ಅಲಿ ಬಂಕಾಪುರ್ ಅವರು ಈದ್ಗಾ ಮೈದಾನದಲ್ಲಿ ತಾನು ಹುಟ್ಟಿ ಬೆಳೆದಿರುವ ಗ್ರಾಮ ಶಿಗ್ಗಾಂವ್ ತಾಲೂಕಿನ ಜಕ್ಕನಕಟ್ಟಿ ಗ್ರಾಮದ ಮಕ್ಕಳ ಶಿಕ್ಷಣದ ಬಗ್ಗೆ ಬಹಳ ಅರಿವು ಮೂಡಿಸುವಂತಹ ಕೆಲಸವನ್ನ ಅತಿ ಹೆಚ್ಚು ನಮ್ಮ ಗ್ರಾಮದ ಮಕ್ಕಳಲ್ಲಿ ತಮ್ಮ ತಮ್ಮ ತಂದೆ ತಾಯಿಗಳು ಮಕ್ಕಳನ್ನ ಬಾಲ ಕಾರ್ಮಿಕರಾಗಿ ಪರಿವರ್ತಿಸಿದೆ, ಅವರನ್ನ ದೇಶದ ಸಂಪತ್ತಾಗಿ ಅವರನ್ನ ಪರಿವರ್ತಿಸಬೇಕು. ಹಾಗೆ ಅತಿ ಹೆಚ್ಚು ವಿದ್ಯಾಭ್ಯಾಸದ ಕಡೆಗೆ ಗಮನವನ್ನ ಹರಿಸಬೇಕು. ನಮ್ಮ ಗ್ರಾಮದ ಮಕ್ಕಳಿಗೆ ನಮ್ಮ ಸಹಾಯಹಸ್ತ ಸದಾ ಸಿದ್ಧವಿರುತ್ತೆ ಎಂದಿದ್ದಾರೆ. ಕಲಂದರ್ ಎಲೆದಳ್ಳಿ.
ये सभी हमारे गाँव के नौजवान तंजीम की तरफ से बिल्कुल से ये जो मैं करूँ देखो बिल्कुल से हमारे जमात से भी, गाँव वाले की तरफ से भी, हमारे पुराना जमात से समझौते में मेरा मकसद क्या था नहीं बा बहुत स्ट्रगल करे नहीं कि मैं इसे आसानी में ये करूँ को बहुत कोशिश कर को करया कर रहा जितना भी अभी महीने दो महीने में कंप्लीट करता भी कर को देता हो सका ये नहीं, लेकिन जो है ना हौसला अफजाई कर सारे गाँव वालों को मेरे तरफ से ईद मुबारक है। हजरत तो बहुत कुछ बना है इल्म की वजह से हमने पहले से प्लानिंग करी थी। अब हमारे मदरसे का हाल है, सब जमात वाले भी, हमारे नई जमात वाले सब जने भी बोले थे मुझे कि तीस तीस रुपये भी देने को बहुत लोग क्वेश्चन कर रहे हैं, ऐसा बोल को बोल रहे थे। ये सब भी छोड़ को क्या नहीं।